ಯಾರು ಮಾತಾಡ್ಲಿಕ್ಕಿಲ್ಲ, ಬೇರೆಲ್ಲ ಮಾತಾಡ್ಬೋದು, ಆ ವಿಷಯ ಮಾತಾಡ್ಲಿಕ್ಕಿಲ್ಲ.
ಆಯ್ತು.
ಯಾಕೆ ಗೊತ್ತಾ?
ಯಾಕೆ?
ಆಡದೆ ಮಾಡುವವ ನೀನು
ರೂಢಿಗಳು ಅದಮ್ಮ
ರೂಢಿಯಲ್ಲಿ ಉತ್ತಮ.
ಉತ್ತಮ.
ಹಾ, ಅಮ್ಮಳ್ಳ.
ಈ ಕೃಷ್ಣನ ಚಾರಿತ್ರ್ಯ ಏನಿದ್ರು ಹಾಗೆ. ಹಾ, ಬಹುಶಃ ನನ್ನ ಕಣ್ತಪ್ಪಿಸುವುದಕ್ಕಾಗಿ ಚಂದ್ರಾವಳಿಯನ್ನು ಆ ರೀತಿಯಲ್ಲಿ ಇರಿಸಿದ್ದಾರೆ ಅಲ್ವೇ?
ಯಾರಿಗೆ ಗೊತ್ತಾಗ್ಬಾರ್ದು ಅಂತ.
ಹಾಗಿಟ್ಟಿದ್ದಾರೆ ಕೇಳಿದ್ರೆ ವಿತ್ತವ ಭೋಗಿ ಕಾಯುವಂತೆ
ಹಾಗೆ ಸುಬ್ರಹ್ಮಣ್ಯ ಕಾಯುವಂತೆ
ಅದನ್ನೇ ಹೇಳಿದ್ದು. ಭೋಗಿ ಅಂತ ಹೇಳಿದ್ರೆ ಹಾವು ಅಂತ ಅರ್ಥ.
ಅದೇ ಅದೇ ಅದೇ.
ಸಂಪತ್ತನ್ನು ಹಾವು ಕಾದಿರಿಸಿಕೊಂಡು ಅಂತೆ ಚಂದ್ರಾವಳಿಯ ಸೌಂದರ್ಯವೆಂಬ ಸಂಪತ್ತನ್ನು
ಹಾ, ಅವ್ರ ಮನೆಯವರು ಕಾಯ್ತಾ ಇದ್ದಾರೆ. ಹಾ
ಕೃಷ್ಣನ ಗಮನಕ್ಕೊಂದು ವಿಷಯ ಬಂತು ಅಂತಾದ್ರೆ ಅದೂ ಹೆಮ್ಮಕ್ಕಳ ವಿಷಯದಲ್ಲಿ ಕೃಷ್ಣನ ಕಣ್ತಪ್ಪಿಸಿ ಒಬ್ಬಾಕೆ ಹೆಣ್ಣಿರುವುದಕ್ಕೆ ಸಾಧ್ಯವೇ?
ಹಾ ಹಾ, ಅದಿಲ್ಲ ಅದಿಲ್ಲ.
ಹಾಗಂತ ನನಗೆ ಗೊತ್ತಾಯಿತು ಅಂತಾದ್ರೆ ಆದಷ್ಟು ಬೇಗನೆ ಇಲ್ಲಿಂದ ಅವಳನ್ನು ಸಾಗು ಹಾಕುವ ಪ್ರಯತ್ನ ಮಾಡ್ಯಾರ.
ಹಾ, ಮನೆ
ಹಾ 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 ಹಾ.
ಆದ್ದರಿಂದಲೇ ಹೇಳಿದ್ದು, ತಾಳಿ ಸುಮ್ಮನೆ ಗುಲ್ಲು ಮಾಡಬೇಡಿ.
ಗಲಾಟೆ ಮಾಡ್ಬಾರ್ದು.
ಹಾ, ಚಂದ್ರಾವಳಿಯ ವಿಷಯವೇ ನಮಗೆ ಗೊತ್ತಿಲ್ಲ.
ಯಾರೇ ಸುದ್ದಿ ನಮ್ಗೆ ಯಾಕಪ್ಪ?
ಅವಳು ನಮ್ಮ ಅತ್ತೆ ಮಗಳನ್ನುವುದು ನನಗೆ ಗೊತ್ತಿಲ್ಲ ಅಲ್ವಾ?
ನಮಗೆ ವಿಷಯ ಗೊತ್ತಿಲ್ಲ. ಹಾ ಹಾ,
ಇಲ್ಲಿಗೆ ಬಂದಿದ್ದಾಳೆನ್ನುವುದು ಗೊತ್ತಿಲ್ಲ, ಹೌದಲ್ಲ?
ಅದು ಗೊತ್ತಿಲ್ಲ ಅಂತ ತಿಳ್ಕೊಂಡು.
ಕಾಲವನ್ನು ಸಾಧಿಸಿ ನಾವು ಕಾರ್ಯತತ್ಪರರಾಗಬೇಕು.
ಹಾ, ಅದಾಗ್ಬೇಕು.
ಈಗ ನಾವು ಮೊದಲು ಮಾಡಬೇಕಾದ್ದೇನು?
ಹುಲ್ಲುಗಾವಲಿಗೆ ಹೋಗ್ಬೇಕಲ್ಲ.
ಮಂದೆಗಳನ್ನು ಕೂಡಿಕೊಂಡು ಹೋಗೋಣವೇನು?
ಹೌದು ಹೌದು.
ತರತರದ ಗೋವುಗಳ ಕರುಗಳ ವೆರಸಿ,
ಅಂಬೇ ಬಾ ಬಾ,
ಎಲ್ಲದು
ತರತರದ ಗೋವುಗಳ ಕರುಗಳ ವೆರಸಿ ನೀಗಳ ಗುಡಿಸಿ
ಗೌರಿ ಬಾ.
ಹೌದಯ್ಯ
ತಂಪಿನೊಳಿರದೆ ಪವಡಿಸಲಿತ್ತ.
ಗೆಳೆಯರೇ, ಓ
ಎರಡು ತಂಡವ ಮಾಡಿ ನಿಲ್ಲಿಸುತ್ತಲೀ, ಎರಡು ತಂಡವ ಮಾಡಿ ನಿಲ್ಲಿಸುತ್ತ
ನಮ್ಮ ನಮ್ಮಲ್ಲಿ ಯಾಕೆ ಗೊತ್ತಾದ?
ಯಾಕೆ?
ಹರುಷದಿಯು ಚೆಂಡಾಟವಾಡುತ್ತ ಶ್ರೀಹರಿಯಾಡಿದ ಲೀಲೆಯನು.
ನೋಡಿ,
ಕೃಷ್ಣಯ್ಯ,
ನಮ್ಮನ್ನು ಹಳ್ಳಿಗರು ಅಂತ ಪಟ್ಟಣಿಗರು ಕಡೆಗಣಿಸ್ತಾರೆ.
ಹೌದು.
ಹೌದು, ನಾವು ಪಟ್ಟಣದಲ್ಲಿರುವವರು.
ನಿಜವಾಗಿ ಹೌದೌದು, ಭಾಗ್ಯ ಸಂಪನ್ನರು ಯಾರು ಕೇಳಿದ್ರೆ ನಾವೇ.
ಹಾ, ನಿಜವಾಗಿ ಹಳ್ಳಿಯವರಲ್ವೇನ?
ಹಾ, ಇಂತಹ ಪರಿಶುದ್ಧವಾದ ವಾತಾವರಣ ಪಟ್ಟಣದಲ್ಲಿ ಇದೆಯೇನು?
ಮತ್ತೆ ಅಲ್ಲಿ ಬರೀ ರಾವಣ ಬಿಟ್ಟರೆ ವಾತಾವರಣ ಇಲ್ವ?
ಹಾ, ನೀನು ಹೇಳಿದ್ದೆ ನೋಡು.
ಹಾ,
ನಮಗೆ ನೀರು ಕುಡಿಬೇಕು ಅಂತ ಅನ್ನಿಸಿದ್ರೆ ನಾವೇನ್ ಮಾಡ್ತೇವೆ ಹೇಳು?
ತಿಳಿಯಾದ ಹರಿಯುವ ನೀರನ್ನೇ ಕುಡಿತೇವೆ.
ಹರಿಯುವ ತೊರೆಯ ನೀರನ್ನು ಕುಡಿತೇವೆ.
ಹೌದೌದು, ಅವ್ರು ತುಂಬಿಸಿ ಇಟ್ಕೊಂಡು ಸುಮ್ಮನೆ ತುಂಬ ದಿವಸ ಮೇಲ್ಕೊಂಡು ಕುಡಿತಾರೆ.
ಅದೇ ಪಟ್ಟಣದವರು ಹಾಲು ಕುಡಿಬೇಕು ಅಂತ ಮನಸ್ಸಾದ್ರೆ ಏನ್ ಮಾಡ್ತೇವೆ ನಾವು?
ಅವರ ನಾವು ಈಗಷ್ಟೇ ಕದ ನೊರೆ ಹಾಲನ್ನು ಕುಡಿತೇವೆ.
ಹಾ, ಪಟ್ಟಣದವರು
ಅವ್ರು ತುಂಬಿಸಿ ಇಟ್ಕೊಂಡು 15 ದಿವಸ ಆದ್ಮೇಲೆ ಕುಡಿತಾರೆ. ಮತ್ತೆ ಬೇರೆ ಹೆಸರು ಉಂಟು, ನಂದಿನಿ
ಹಾ, ಏನೇ ಹೆಸರಿಟ್ಟರು ಅದು ಮೊದಲೇ ತುಂಬಿಟ್ಟ ಹಾಲೆನ್ನು ಸುಳ್ಳು.
ಅಲ್ವಾ?
ಹಣ್ಣು ತಿನ್ಬೇಕು ಅಂತ ಮನಸ್ಸಾದ್ರೆ
ಗಳಿತಾದ ಹಣ್ಣನ್ನು ತಿಂತೇವೆ.
ಆಯ್ದು ಕೊಯ್ದು ತಿಂತೇವೆ.
ಹೌದು, ಅವರು ಗಳಿತಾಗಿ ಕೊಳತು ಹೋದ್ಮೇಲೆ ತಿಂತಾರೆ.
ಅದೇ ಪಟ್ಟಣದವರು ನಾವು ಬೀಸುವ ಗಾಳಿ ಪರಿಶುದ್ಧವಾದ ಗಾಳಿ, ಅದೇ ಪಟ್ಟಣದ ಗಾಳಿ ಕಲುಷಿತವಾದ ಗಾಳಿ.
ಹಾ, ಹೌದು ಹೌದು. ಅಯ್ಯಪ್ಪ, ಪಟ್ಟ ಗಾಳಿ ಅಂದ್ರೆ ಪುಣ್ಯಾತ್ಮ.
ಹಳ್ಳಿಗರು ನೋಡು ಆರೋಗ್ಯವಂತ ದೊಡಕಾಯರಾಗಿ ಇರ್ತಾರೆ.
ಹಾ,
ಯಾಕೆ ಕೇಳಿದ್ರೆ ಪರಿಸರ ಅಲ್ಲವೇ?
ಪರಿಸರ. ಹಾ,
ಅದಿರ್ಲಿ ನೋಡು, ಹಸುಗಳೆಲ್ಲ ಹಸನಾದ ಹುಲ್ಲನ್ನು ಮೆಂದು ಬಿಸಿಲಾದ್ದರಿಂದ ನೆರಳನ್ನು ಅರಸುತ್ತಾ ಇದ್ದಾವೆ.
ಹಾ,
ನೋಡು ನೋಡು ನೋಡು, ಆ ಮರದ ನೆರಳನ್ನು ಸೇರ್ತಾ ಇದ್ದೇವೆ.
ಹೌದು.
ಎಲ್ಲ ಮಲ್ಕೊಂಡಿದ್ದಾವೆ.
ಅಲ್ಲೊಂದು ಕರು ನೋಡ, ಸರಿ ಹುಲ್ ತಿಂತ ಇಲ್ವಾ, ನೀರು ಕುಡೀತು ಅಲ್ಲಿ ಅಲ್ಲೇ ಕೈಯ.
ಹಾ, ಸರಿ, ಅವುಗಳ ನಿದ್ರಾಭಂಗ ಆಗುವುದು ಬೇಡ. ಮಧ್ಯಾಹ್ನದ ನಂತರ ಮತ್ತೆ ಮೇಯಬೇಕವು ಅಲ್ವೇ?
ಹೌದು, ಹಾ,
ಆದ್ರಿಂದ ಹಾಗಂತ ನಮ್ಗೆ ದೂರ ಹೋಗ್ಲಿಕ್ಕೆ ಉಪಾಯ ಇಲ್ಲ.
ಬಿಟ್ಟೋದಿಲ್ಲ, ಹೋದ್ರೆ ಕಷ್ಟ.
ನಮ್ಮ ಕಣ್ ತಪ್ಪಿಸಿಕೊಂಡು ಹೋದ್ರೆ ಕಷ್ಟ ಅಲ್ವೇ?
ಇನ್ನೊಂದು ಪ್ರಕರಣ ಸಾಕು ಮಾರಾಯ.
ಅಲ್ವಾ?
ಹೌದು,
ಹಸುಗಳು ಏಳುವಲ್ಲಿವರೆಗೆ ನಮಗೀಗ ಹೊತ್ತು ಹೋಗಬೇಕಾ ಬೇಡವಾ?
ಹಾ, ಏನ್ ಮಾಡುದು?
ಕೆಲಸ ಮಾಡೋಣ, ನಮ್ಮ ಈ ತಂಡವನ್ನು
ಹಾ,
ಹಾ,
ಎರಡು ಪಂಗಡವನ್ನಾಗಿ ಮಾಡೋಣ
ಅದೇ.
ಎರಡು ಪಂಗಡ.
ಆಟಕ್ಕೆ.
ಹಾ ಆಟ
ಹಾ ಹಾ,
ಹೌದು, ವಿವಿಧ ಆಟಗಳನ್ನಾಡುತ್ತಾ ಸಮಯ ಹರಣ ಮಾಡೋಣ.
ಆಟಕ್ಕೆ ಎರಡು ಪಂಗಡ. ಹಾ,
ಇದು ವಿವಿಧ ಅಂತ ಹೇಳಿದ್ರೆ ಯಾವ್ದೆಲ್ಲ ಆಟವು?
ಸುಳ್ಳ ಯಾವ ಆಟ ಆಡ್ಬೋದು?
ಅವರವರ ಆಸಕ್ತಿಗೆ ಬಿಟ್ಟಿದ್ದು.
ತಡಿ,
ಚಿಣಿಕೋಲು, ಚೆಂಡು, ಬೊಗರಿ, ಮೆರವ, ಗಜ್ಜುಗದ ಆಟ.
ಎಲ್ಲ ಉಂಟು.
ಹೌದು,
ಯಾವ ಆಟ ಆಗ್ಬೋದಾ?
ನೀನ್ ಯಾವ್ದು ಗೊಜ್ಜಾಟ ಆಡು
ಗೊಜ್ಜು ನೀನಾಡು,
ನಾನು ಗೊಜ್ಜಲ್ಲ, ನೀನು
ಅದು.
ಗಜುಗದ ಆಟ. ಹಾ,
ಹಾ, ನಾನು ಚೆಂಡಾಟ ಆಡ್ತೇನೆ.
ಶುರು ಮಾಡೇ ಬಿಟ್ಟೆ. ಇವನೊಂದು ಎಲ್ಲಿ ಎಂತ ಎಂತ ಒಂದು ಚೆಂಡು ಹಿಡ್ಲಿಕ್ಕೆ ಬರ್ತದೆ ಮಾರಾಯ ಅವನಿಗೆ.
ಆಡ್ತೀಯಾ ಇಲ್ವಾ?
ನಾನು ಅಭ್ಯಾಸ ಮಾಡು ಅಂತೇಳಿ ಬಿಸಾಡುವುದು, ಅವ ಚೆಂಡು ಹಿಡಿಬೇಕು ಅಂತ ಹೀಗೆ ಮಾಡ್ಕೊಂಡಿರ್ತಾನೆ.
ಹಾ ಹಾ,
ಹತ್ರ ಬಂದ ತಕ್ಷಣ ಹೀಗ ನಪುಸ್ಕಕ್ಕೆ ಆಗುತ್ತದು.
ಅವನಿಗೆ ಸ್ವಲ್ಪ ಕಣ್ಣಿನ ದೋಷ ಉಂಟು, ಹತ್ರ ಕಾಣುವುದಿಲ್ಲ.
ಆ ಮಟ್ಟಿಗೆ ನಾವೊಂದೇನು ಒಂದು ಮಾಡದೇವು ಅಂತಾದ್ರೆ
ಹಾ ಹಾ, ನನ್ನೊಟ್ಟಿಗೊಂದು, ಅದೇ ನನ್ನೊಟ್ಟಿಗೊಂದು ನೀನು ಸೇರ್ಕೊಳ್ಳುವ ಅಂತ
ಅದು ಚೆಂಡು ಏಳೇಳು ಹಿಡಿತೇವೆ.
ನೋಡುವ. ಏನು ನೋಡುವ ನಿನ್ನ ಚೆಂಡ ಆಟದ ಬಗೆ ಹಾಗೆ ನೋಡುವ.
ಹೌದಾ? ನೀ ಚೆಂಡು ಹಸಿ
ಎಲ್ಲ ಉಂಟು ಚೆಂಡು ಚೆಂಡು ಚೆಂಡ ಆಡೋಣವೇ, ಬನ್ನಿ.
ಅಲ್ವಾ?